ಸ್ವಾಮೀಜಿ, ನೇಹಾ ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ತಮ್ಮ ಒಂದು ಒತ್ತಾಯ ಏನು ಸ್ವಾಮೀಜಿ?
ನೇಹಾ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಆ ಆ ಹೇಯ ಕೃತ್ಯ ಮಾಡಿದಂಥ ವ್ಯಕ್ತಿಗೆ ಅತ್ಯಂತ ಕಠಿಣವಾದ ಶಿಕ್ಷೆ ಅಂತಂದರೆ ಅವು ಭೂಮಿ ಮೇಲೆ ಇರಬಾರ್ದು, ಅಂಥ ಶಿಕ್ಷೆ ಆಗಬೇಕು.
ಸ್ವಾಮೀಜಿ, ನೇಹಾ ಕೊಲೆಗೆ ಸಂಬಂಧಪಟ್ಟ ಸಿ ಬಿ ಐಗೆ ಒಪ್ಪಿಸ್ತಾರೆ ಸ್ವಾಮೀಜಿ, ಅದ್ರ ಬಗ್ಗೆ.
ಭಾಳ ಒಳ್ಳೆಯದು. ಸಿ ಬಿ ಐಗೆ ಒಪ್ಪಿಸಿದ್ದು ಭಾಳ ಒಳ್ಳೆಯದು. ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ ನಮಗಿದೆ.
ಸ್ವಾಮೀಜಿ, ನೇಹಾ ಕುಟುಂಬ ಮೊದಲೇ ದುಃಖದಲ್ಲಿದೆ, ಇಲ್ಲ ಸಲ್ಲದ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ.
ಇಲ್ಲ, ಈ ಆರೋಪಗಳೆಲ್ಲದೂ ಕೂಡ ಸುಳ್ಳಿದೆ. ಸುಮ್ಮನೆ ಮುದ್ದಾಮಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಇದರ ಹಿನ್ನೆಲೆಯಲ್ಲಿ ಭಾಳಷ್ಟು ಕಾಣದ ಕೈ ಕೆಲಸ ಮಾಡ್ತಾ ಇದ್ದಾವೆ. ಆದ್ದರಿಂದ ಅದು ಅಂಥದ್ದು ಸಾಧ್ಯವಿಲ್ಲ, ಅದಿರಕ್ಕೆ ಸಾಧ್ಯನೇ ಇಲ್ಲ.
ಸ್ವಾಮೀಜಿ, ನೇಹಾ ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ತಮ್ಮ ಒಂದು ಒತ್ತಾಯ ಏನು ಸ್ವಾಮೀಜಿ?
ನೇಹಾ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಆ ಆ ಹೇಯ ಕೃತ್ಯ ಮಾಡಿದಂಥ ವ್ಯಕ್ತಿಗೆ ಅತ್ಯಂತ ಕಠಿಣವಾದ ಶಿಕ್ಷೆ ಅಂತಂದರೆ ಅವು ಭೂಮಿ ಮೇಲೆ ಇರಬಾರ್ದು, ಅಂಥ ಶಿಕ್ಷೆ ಆಗಬೇಕು.
ಸ್ವಾಮೀಜಿ, ನೇಹಾ ಕೊಲೆಗೆ ಸಂಬಂಧಪಟ್ಟ ಸಿ ಬಿ ಐಗೆ ಒಪ್ಪಿಸ್ತಾರೆ ಸ್ವಾಮೀಜಿ, ಅದ್ರ ಬಗ್ಗೆ.
ಭಾಳ ಒಳ್ಳೆಯದು. ಸಿ ಬಿ ಐಗೆ ಒಪ್ಪಿಸಿದ್ದು ಭಾಳ ಒಳ್ಳೆಯದು. ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ ನಮಗಿದೆ.
ಸ್ವಾಮೀಜಿ, ನೇಹಾ ಕುಟುಂಬ ಮೊದಲೇ ದುಃಖದಲ್ಲಿದೆ, ಇಲ್ಲ ಸಲ್ಲದ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ.
ಇಲ್ಲ, ಈ ಆರೋಪಗಳೆಲ್ಲದೂ ಕೂಡ ಸುಳ್ಳಿದೆ. ಸುಮ್ಮನೆ ಮುದ್ದಾಮಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಇದರ ಹಿನ್ನೆಲೆಯಲ್ಲಿ ಭಾಳಷ್ಟು ಕಾಣದ ಕೈ ಕೆಲಸ ಮಾಡ್ತಾ ಇದ್ದಾವೆ. ಆದ್ದರಿಂದ ಅದು ಅಂಥದ್ದು ಸಾಧ್ಯವಿಲ್ಲ, ಅದಿರಕ್ಕೆ ಸಾಧ್ಯನೇ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.